ಸೂಪರ್ ಆಗಿದೆ ಫಿಲಮ್ ಮಾತ್ರ, ಒಂದು ಮಾತು ಹೇಳಂಗಿಲ್ಲ, ಸೂಪರ್ ಆಗಿದೆ ಫಿಲಮ್ ಮಾತ್ರ. ಎಲ್ಲರೂ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೇಕು. Family entertainment family entertainment film ಒಂಥರ ಹೇಳ್ಬೇಕು. ಫಿಲಮ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಬೇರೆ ಲೆವೆಲ್ ಆಗಿದೆ ಫಿಲಮ್ ಮಾತ್ರ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಮೂವಿ ಚೆನ್ನಾಗಿತ್ತಣ್ಣ. ದುನಿಯಾ ವಿಜಯ್ ಸರ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ ಮತ್ತು ಎಸ್ ಆರ್ ಸರ್ದು ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಹೆಣ್ಮಕ್ಳು ನೋಡ್ಬೇಕು ಫಿಲಮು, ಹೆಣ್ಮಕ್ಳಿಗೆ ಚೆನ್ನಾಗಿದೆ ಫಿಲಮ್.
ಏನು ದುನಿಯಾ ವಿಜಯ್ ಆಕ್ಟಿಂಗ್ ಎಲ್ಲ
ಸೂಪರ್.
ಫುಲ್ ಮಸ್ತಲ್ಲ. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರುವಂಥ ಮೂವಿ. ದಯವಿಟ್ಟು ಎಲ್ಲರೂ ಇಂಥ ಕನ್ನಡ ಸಿನಿಮಾ ನೋಡಿ. ಈ ಸಿನಿಮಾ ನೀಡಿರೋಂಥ ಎಸ್ ನಾರಾಯಣ್ ಅವ್ರು ಇರ್ಬೋದು ಮತ್ತು ಪ್ರೊಡ್ಯೂಸರ್ ರಮೇಶ್ ಯಾದವ್ ಅವ್ರಿಗೆ ಅಭಿನಂದನೆಗಳು ಹೇಳ್ತೀನಿ. ಭಾಳ ಚೆನ್ನಾಗಿದೆ ಸರ್. ಏನು ಸರ್, ಅವ್ರದ್ದು ಅದ್ಭುತವಾಗಿ ಮೂಡಿ ಬಂದಿದೆ. ಆ್ಯಕ್ಚುಲಿ ಒಳ್ಳೆ ಸರ್ಪ್ರೈಸಿಂಗ್ ಸ್ಟೋರಿ, ಬಟ್ ತುಂಬ ಚೆನ್ನಾಗಿದೆ. ಕಂಪಲ್ಸರಿ ಪ್ರತಿಯೊಬ್ಬರು ನೋಡೋಂಥ ಮೂವಿ ಇದು.
ಆ, ನೋಡೋಣ ಅಂತ ಬಂದಾಗ ಹೆಂಗಿದೆ ಕಂಟೆಂಟ್ ಅಂದರೆ, ಇವತ್ತಿನ ಮಕ್ಕಳು ಮೊಬೈಲಿಂದ ಹಾಳಾಗ್ತಾರಲ್ಲ, ಅದಕ್ಕೆ ಪ್ರತಿಯೊಬ್ಬರ ಮನೆಯಲ್ಲಿ ಮೊಬೈಲ್ ಮಕ್ಕಳು ಕೊಡಿಸಿದ್ದಾರೆ. ಸೊ ಫೇಕ್ ನ್ಯೂಸ್ ಹೆಂಗೆ ಮಾಡ್ತಾರೆ, ಫೇಕಲ್ಲಿ ಏನೇನು ಆಗುತ್ತೆ ಅನ್ನೋದಕ್ಕೆ ಈ ಕಂಟೆಂಟ್ ತುಂಬ ಚೆನ್ನಾಗಿ ಬಂದಿದೆ ಸರ್.
ಸೈಬರ್ ಸೆಕ್ಯೂರಿಟಿ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಏನಂತ ಅಂದರೆ ಇದು ಆ, ಎಲ್ಲ ಇವಾಗ ಎಲ್ಲ ತುಂಬ ನಮ್ಮ ಯುವ ಜನತೆ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳಾಗಲಿ ಎಲ್ಲರೂ ಕೂಡ ಒಂದು ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಎಕ್ಸಲ್ಲಿ ಎಲ್ಲ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಹಾಗೆ ಯಾರು ಮೆಸೇಜ್ ಮಾಡ್ತಿರ್ತಾರೆ ಆಪೋಸಿಟ್ ಪರ್ಸನ್ ಯಾರು ಅಂತ ಗೊತ್ತಾಗೋದಿಲ್ಲ. ಸೊ ಇವರೆಲ್ಲ ಜನ ಏನಾಗ್ಬಿಡುತ್ತೆ, ಅವರು ಆಪೋಸಿಟ್ ಪರ್ಸನ್ನ ಗೊತ್ತಿಲ್ಲದೆ ಅವ್ರನ್ನ ಒಂದು ಫ್ರೆಂಡ್ಶಿಪ್ ಮಾಡಿ ಅದೇ ಫ್ರೆಂಡ್ಶಿಪ್ ಹೆಸರಲ್ಲಿ ಅವ್ರು ಏನು ಮಾಡ್ತಾರೆ, ಸ್ನೇಹ ಸಂಪಾದಿಸಿ ಅವ್ರ ಮುಖಾಂತರ ದುಡ್ಡು ಕೇಳೋದಾಗಲಿ, ಹಾಗೆ ಅವ್ರನ್ನ ಬೇಕಾದ ಕಡೆಗೆ ಬರ್ಸ್ಕೊಳ್ಳೋದು, ಮತ್ತು ಅಲ್ಲಿಂದ ಅವ್ರನ್ನ ಹೆಣ್ಮಕ್ಳನ್ನ ಬೇರೆ ಕಡೆಗೆ ಸೇಲ್ ಮಾಡೋದು, ಈ ಥರ ಎಲ್ಲ ನಡೆಯುತ್ತೆ. ಸೈಬರ್ ಸೆಕ್ಯೂರಿಟಿ ಬಗ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.
ದುನಿಯಾ ವಿಜಯ್ ಅವ್ರ ಪಾತ್ರ ಹೇಗೆ?
ದುನಿಯಾ ವಿಜಯ್ ಅವರ ಪಾತ್ರನೇ ಒಂದು ಕೀ ರೋಲ್ ಅಂತ ಹೇಳ್ಬೋದು. ದುನಿಯಾ ವಿಜಯ್ ಸರ್ ಅವರು ಪೊಲೀಸ್ ಪಾತ್ರ ಮಾಡಿದ್ದಾರೆ, ಅದೇ ಒಂದು ಮೇನ್ ರೋಲ್ ಅಂತ ಹೇಳ್ಬೋದು.
ಹೆಣ್ಮಕ್ಳಿಗೆ ಮೆಸೇಜ್ ಇದೆ, ಒಳ್ಳೆ ನೋಡ್ಬೋದು, ಚೆನ್ನಾಗಿದೆ.
ಪಾತ್ರ ಹೇಗಿದೆ?
ಫೇಸ್ಬುಕ್ಕಲ್ಲಿ ಚಾಟಿಂಗ್ ಮಾಡಿ ಆಡಾಡ್ತಾ ಅದನ್ನ ತೋರಿಸಿದ್ದಾರೆ, ಒಂದು ಮೆಸೇಜ್ ಇದೆ, ನೋಡ್ಬೋದು.